ಪ್ರೀತಿಯ ಪೋಷಕರೇ, ನಮಸ್ಕಾರ. ನೀವು ಸಣ್ಣವರಾಗಿದ್ದಾಗ ನಿಮ್ಮ ಚೈಲ್ಡ್ಹುಡ್ ಹೇಗಿತ್ತು? ನೀವು ನಿಮ್ಮ ಪೇರೆಂಟ್ಸ್ಗಳ ಮಾತನ್ನ ಕೇಳ್ತಾ ಇದ್ರಾ? ನಿಮ್ಮ ಚೈಲ್ಡ್ಹುಡ್ ಆನಂದಮಯವಾಗಿತ್ತಾ ಅಥವಾ ಚಾಲೆಂಜಸ್ಗಳಿಂದ ಕೂಡಿತ್ತಾ? ನೀವು ಟೀನೇಜ್ ಅಲ್ಲಿ ಇದ್ದಾಗ ನೀವು ನಿಮ್ಮ ಅಪ್ಪ ಅಮ್ಮನ ಮಾತನ್ನ ಕೇಳ್ತಾ ಇದ್ರ ಅಥವಾ ಅವರೇ ನಿಮ್ಮ ಮಾತನ್ನ ಕೇಳೋ ಹಾಗೆ ಇನ್ಫ್ಲೂಯೆನ್ಸ್ ಮಾಡ್ತಾ ಇದ್ರ? ನೀವು ಸಣ್ಣವರಾಗಿದ್ದಾಗ ಯಾವೆಲ್ಲ ಚಾಲೆಂಜಸ್ ಗಳನ್ನ ಫೇಸ್ ಮಾಡಿದ್ರೋ ಈಗ ಅದರ ಅಪ್ಡೇಟೆಡ್ ವರ್ಷನ್ ನಲ್ಲಿ ನಿಮ್ಮ ಮಕ್ಕಳು ಆ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ. ಮಕ್ಕಳು ಯಾವೆಲ್ಲ ಸಮಸ್ಯೆಗಳನ್ನ ಗೋತ್ರು ಮಾಡ್ತಿದ್ದಾರೆ, ಹೇಗೆ ಗೋತ್ರು ಮಾಡ್ತಿದ್ದಾರೆ, ಅದರ ರೀಸನ್ ಏನು ಅನ್ನೋದರ ಬಗ್ಗೆ ನಾವು ಫಿಸಿಕಲ್, ಸೈಕಲಾಜಿಕಲ್ ಅಂಡ್ ಅಕಾಡೆಮಿಕ್ಸ್ ಪ್ರಾಬ್ಲಮ್ಗಳ ಕುರಿತಾಗಿ ಚರ್ಚೆ ಮಾಡೋಣ. ಕೂತು ಮಾತಾಡಿ ಪರಿಹಾರ, ಕ್ಲಾರಿಟಿಗಳನ್ನ ತೆಗೆದುಕೊಳ್ಳೋಣ. ಮಕ್ಕಳು ಯಾಕೆ ಹೀಗೆ ಅಂತ ಮಾತಾಡೋಣ ಬನ್ನಿ.